Ayyappa ಮಾಲಾಧಾರಿಗಳಿಗೆ ಮುಸ್ಲಿಮರ ಮನೆಯಲ್ಲಿ ಭೋಜನದ ವ್ಯವಸ್ಥೆ ಮಾಡಲಾಗಿದೆ. ರಾಯಚೂರಿನಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಅಂದರೆ ಇಲ್ಲಿ ಭಾವ್ಯಕತೆಗೆ ಸಾರುವಂಥ ಕಾರ್ಯ ಇದು. ಸೊ ಅಯ್ಯಪ್ಪ ಮಾಲಾಧಾರಿಗಳಿಗೆ ಮುಸ್ಲಿಮರ ಮನೆಯಲ್ಲಿ ಭೋಜನದ ವ್ಯವಸ್ಥೆ ಮಾಡಲಾಗಿದೆ. ಹಿಂದೂ ಮುಸ್ಲಿಂ ಭಾವ್ಯಕತೆ ಸಾರುವಂಥ ಕಾರ್ಯ. ಸೊ ರಾಯಚೂರಿನ ಸಿರವಾರ ತಾಲೂಕಿನ ಕವಿತಾಳದಲ್ಲಿ ಈ ಒಂದು ಘಟನೆ ಆಗಿದೆ. ಬಿಎ ಕರೀಂ ಸಾಬ್ ಮನೆಯಲ್ಲಿ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿದೆ ನೋಡಿ ಅಯ್ಯಪ್ಪ ಮಾಲಾಧಾರಿಗಳಿಗೆ.
ಏ ಸುಲೇಮಾನ್,
ಸೊ ಕಳೆದ ಮೂರು ವರ್ಷಗಳಿಂದ ಅಯ್ಯಪ್ಪ ಮಾಲಾಧಾರಿಗಳಿಗೆ ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಪೂಜೆ ಇನ್ನೂ ನಡೀತಾ ಇದೆಯಪ್ಪ.
ಸೊ ಹತ್ತಕ್ಕೂ ಹೆಚ್ಚು ತರಹದ ಅಡುಗೆಯನ್ನ ಮುಸ್ಲಿಂ ಕುಟುಂಬ ತಯಾರಿಸಿರುವಂಥದ್ದು.
ನೀನು ಬಂದಿಲ್ಲಲ್ಲೋ ಸುಲೇಮಾನ್.
ಸೊ ಮಾಲಾಧಾರಿಗಳಿಗೆ ಪ್ರಸಾದವನ್ನ ಬಡಿಸಿದೆ ಮುಸ್ಲಿಂ ಕುಟುಂಬ. ಸರ್ವ ಧರ್ಮಗಳನ್ನು ಪ್ರೀತಿಯಿಂದ ಕಾಣುವುದು ನಮ್ಮ ಕರ್ತವ್ಯ ಅಂಥೇಳಿ ಬಿ ಎ ಕರೀಂ ಹೇಳಿದ್ದಾರೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ರಾಯಚೂರಿನಲ್ಲಿ ಆಗಿರುವಂಥ ಘಟನೆ ಇದು. ಅಯ್ಯಪ್ಪ ಮಾಲಾಧಾರಿಗಳಿಗೆ ಮುಸ್ಲಿಂ ಕುಟುಂಬಸ್ಥರಿಂದ ಈ ರೀತಿಯ ಅನ್ನ ಸಂತರ್ಪಣೆ. ನಾವೆಲ್ಲರೂ ಒಂದೇ, ವಿವಿಧತೆಯಲ್ಲಿ ಏಕತೆ ಅಂತ ನಾವು ಕರಿತೀವಿ ಭಾರತವನ್ನು.
ರಿಫ್ಲೆಕ್ಟ್ ಆಗ್ತಿದೆ ಬೆಳಕು.
ಹಾಗೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರೇ, ಆ ರೀತಿಯ ಸಂದೇಶವನ್ನು ರವಾನೆ ಮಾಡ್ತಾ ಇರುವಂಥದ್ದು. ಬಟ್ ಈ ರಾಜಕಾರಣದಿಂದನೇ ಹಾಳಾಗ್ತಾ ಇರೋದು ದೇಶ ಇದು. ಈ ರಾಜಕಾರಣ ಇಲ್ಲ ಅಂತಂದರೆ ಏನೂ ಇಲ್ಲ, ಎಲ್ಲರೂ ಹಿಂಗೆ ಇರ್ತೀವಿ ನಾವು. ಇಲ್ಲಿ ಹೆಂಗಿದಾರಲ್ಲ ಹಂಗೆ ಇರ್ತೀವಿ, ಏನು ಸಮಸ್ಯೆ ಆಗೋದಿಲ್ಲ.
ಕೋಮು ಸೌಹಾರ್ದತೆಯ ಅವಶ್ಯಕತೆ ಬಹಳ ಇದೆ. ಹಾಗಾಗಿ ನಾವೆಲ್ಲರೂ ಒಂದೇ ತಂದೆ ತಾಯಿಯ ಮಕ್ಕಳಿರುವಾಗ ನಮ್ಮ ಧರ್ಮಗಳು ಬೇರೆ ಬೇರೆ ಇರಬಹುದು, ಆದರೆ ನಾವು ಮೊದಲು ಮಾನವರು, ಮನುಷ್ಯರು. ಹೀಗಾಗಿ ಮೊದಲು ಮಾನವೀಯತೆ ದೃಷ್ಟಿಯಿಂದ ನಾವು ಸ್ವಧರ್ಮ ಪಾಲನೆಯ ಜೊತೆಗೆ ಪರಧರ್ಮೀಯರನ್ನು ಕೂಡ ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತದೆ. ಆದ್ದರಿಂದಲೇ ನಾವು ಏನೈತೆ ಅಂದರೆ ನಮ್ಮ ಸ್ವಧರ್ಮ ಪಾಲನೆ ಜೊತೆಗೆ ಪರಧರ್ಮೀಯರನ್ನು ಗೌರವಿಸುವುದು ಮತ್ತು ಅನ್ನ ಸಂತರ್ಪಣೆ ಮಾಡುವುದು ಪುಣ್ಯದಾಯಕವಾದಂಥ ಒಂದು ಕೆಲಸ. ಆದ್ದರಿಂದ ಇದು ನಾವು ಸತತವಾಗಿ ಮೂರನೇ ವರ್ಷ ಮಾಡ್ತಾ ಇದ್ದೀವಿ. ಇಲ್ಲ, ನಿಜವಾಗ್ಲೂ ನೀವು ಹೇಳ್ದಂಗೆ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮೊದಲಿಂದನೂ ಇದೆ. ಈಗ ನಮ್ಮ ಭಾಗದಲ್ಲೇ ಮೋನಪ್ಪಯ್ಯನ ಜಾತ್ರೆ ಇದೆ. ನಾವು ಹಿಂದೂಗಳು ಮೋನಪ್ಪಯ್ಯ ಅಂತಾರೆ, ಮುಸಲ್ಮಾನರು ಮೊಯ್ನುದ್ದೀನ್ ಅಂತಾರೆ. ನಮ್ಮ ಪಕ್ಕದಲ್ಲೇ ಒಂದು ಇಪ್ಪತ್ತೈದು ಕಿಲೋ ಮೂವತ್ತು ಕಿಲೋಮೀಟರ್ನಲ್ಲೇ ಮೋನಪ್ಪಯ್ಯನ ಜಾತ್ರೆ ಆಗುತ್ತೆ. ಅಲ್ಲಿ ಹಿಂದೂ ಮುಸಲ್ಮಾನರು ಒಟ್ಟಿಗೆ ಹೋಗಿ ಅಲ್ಲಿ ಏನೈತೆ ಅಂತ ಹೇಳಿದ್ರೆ ದರ್ಶನ ಮಾಡ್ಕೊಂಡ್ಬರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.